ಪ್ರೀತಿ ಮತ್ತು ಜೀವನಕ್ಕೆ ಎರಡನೇ ಅವಕಾಶ. ವೈದ್ಯಕೀಯ ಪವಾಡವೊಂದಕ್ಕೆ ಸಾಕ್ಷಿಯಾದ ಕರ್ನಾಟಕ. ಮೊದಲ ಹೃದಯ ಮರುಕಸಿ ಯಶಸ್ವಿ. ಮದುವೆಯ ಮೊದಲು ಮತ್ತು ನಂತರ ನಡೆಸಲಾದ ಅಪರೂಪದ ಹೃದಯ ಕಸಿ. ಕರ್ನಾಟಕದಲ್ಲಿ ಮೊದಲನೆಯದು ಮತ್ತು ಭಾರತದಲ್ಲಿ ಎರಡನೆಯ ಯಶಸ್ವಿ ಪ್ರಕ್ರಿಯೆ. ಸುಮಾರು ಏಳು ವರ್ಷಗಳ ಕಾಲ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತ್ ಮೂರರವರೆಗೆ ಪುನರಾವರ್ತಿತ ಹೃದಯ ವೈಫಲ್ಯದಿಂದ ಬಳಲುತ್ತಿದ್ದ ಮೂವತ್ತೆರಡು ವರ್ಷದ ಇಂಜಿನಿಯರ್ ಆಗಾಗ್ಗೆ ಆಸ್ಪತ್ರೆಗೆ ದಾಖಲಾಗುತ್ತಿದ್ದರು. ಅಂತಿಮವಾಗಿ ಅವರ ಈ ಬಳಲಿಕೆಯು ಆಸ್ಟರ್ ಆಸ್ಪತ್ರೆಗಳಲ್ಲಿ ನಡೆಸಲಾದ ಯಶಸ್ವಿ ಹೃದಯ ಕಸಿ ಪ್ರಕ್ರಿಯೆಯೊಂದಿಗೆ ಕೊನೆಗೊಂಡಿತು. ಹಿಗ್ಗಿದ ಕಾರ್ಡಿಯೋಮಿಯೋಪತಿ ಮತ್ತು ತೀವ್ರ ಹೃದಯದ ಅಪಸಾಮಾನ್ಯತೆಯಿಂದಾಗಿ ಅವರ ಹೃದಯಕ್ಕೆ ಸರಿಪಡಿಸಲಾಗದ ಹಾನಿಯಾಗಿದ್ದು ಮತ್ತು ಹೃದಯ ವೈಫಲ್ಯದಿಂದ ಚೇತರಿಸಿಕೊಳ್ಳುವ ಭರವಸೆ ಇಲ್ಲದ ಕಾರಣ ರೋಗಿಯು ಎರಡ್ ಸಾವಿರದ ಹದಿನಾರರಲ್ಲಿ ಯಶಸ್ವಿ ಹೃದಯ ಕಸಿಗೆ ಒಳಗಾಗಿದ್ದರು. ಆರ್ಥಿಕ ಮಿತಿಗಳ ಹೊರತಾಗಿಯೂ ಅವರ ತಂದೆ ಮತ್ತು ಕುಟುಂಬದವರು ತನ್ನ ಚಿಕಿತ್ಸೆಗೆ ಅಗತ್ಯವಾದ ಹಣ ಪಡೆದುಕೊಂಡು ಎರಡ್ ಸಾವಿರದ ಹದಿನಾರರಲ್ಲಿ ಯಾವುದೇ ತೊಡಕುಗಳಿಲ್ಲದೆ ಯಶಸ್ವಿಯಾಗಿ ಶಸ್ತ್ರಚಿಕಿತ್ಸೆ ನಡೆಸಿದರು. ಎರಡ್ ಸಾವಿರದ ಇಪ್ಪತ್ತರವರೆಗೆ ರೋಗಿಯ ಆರೋಗ್ಯ ಸ್ಥಿತಿ ಸ್ಥಿರವಾಗಿತ್ತು. ಬದುಕುಳಿಯುವಿಕೆಯ ಸಾಧ್ಯತೆ ಶೇಕಡ ಎಪ್ಪತ್ತೈದರಷ್ಟು ಮಾತ್ರ ಎಂಬ ಅರಿವಿದ್ದರೂ ರೋಗಿ ಮತ್ತು ಅವರ ಕುಟುಂಬದವರು ದೃಢ ನಿರ್ಧಾರ ಮಾಡಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ಮದುವೆಯಾಗಿ ಕಸಿಯ ನಂತರ ಜೀವನದಲ್ಲಿ ಬರುವ ಸವಾಲುಗಳನ್ನು ಧೈರ್ಯದಿಂದ ಎದುರಿಸುವ ಪ್ರತಿಜ್ಞೆ ಮಾಡಿದರು. ಚೇತರಿಕೆಯ ಹಾದಿಯಲ್ಲಿ ಅವರ ಪತ್ನಿ ಬೆಂಬಲ ಮತ್ತು ಶಕ್ತಿಯ ಆಧಾರ ಸ್ತಂಭವಾಗಿ ನಿಂತರು. ಆದರೂ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೊಸ ಆರೋಗ್ಯ ಸಮಸ್ಯೆ ಎದುರಾಯಿತು. ರೋಗಿಗೆ ತೀವ್ರ ಕೋವಿಡ್ ನೈನ್ಟೀನ್ ಸೋಂಕು ತಗಲಿ ಆರೋಗ್ಯ ಹದಗೆಟ್ಟಿತ್ತು. ಅದೃಷ್ಟವಶಾತ್ ಯಾವುದೇ ಶಾಶ್ವತ ಅಡೆತಡೆಗಳಿಲ್ಲದೆ ಅವರು ಸಂಪೂರ್ಣವಾಗಿ ಚೇತರಿಸಿಕೊಂಡರು. ಈ ಸಮಸ್ಯೆಗಳನ್ನು ಎದುರಿಸಿದ ನಂತರ ಸುಂದರವಾದ ಹೆಣ್ಣು ಮಗುವಿನ ತಂದೆಯಾದರು. ಇದು ಅವರ ಸಂತೋಷವನ್ನು ಇಮ್ಮಡಿಗೊಳಿಸಿತು.
ಡಾಕ್ಟರ್ ದಿವಾಕರ್ ಭಟ್ ಅಂತ, cardiothoracic and heart transplant surgeon at Aster R V Hospital. ಇವತ್ತು ಮಿಸ್ಟರ್ ವೆಂಕಟೇಶ್ ಅನ್ನೋರ ಬಗ್ಗೆ ಮಾತಾಡ್ತಾ ಇದ್ದೀವಿ. ಅವರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಪರ್ಸನ್ನು. ಇವರಿಗೆ ಎಂಟು ವರ್ಷದಿಂದ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗಿತ್ತು when he was thirty two years, just thirty two years ಇದ್ದಾಗ ಆಗಿತ್ತು. ಅನ್ಫಾರ್ಚುನೇಟ್ಲಿ ಅವ್ರ ಹಾರ್ಟ್ಗೆ ಮತ್ತೆ ಏನೋ ಒಂದು ಕಾಯಿಲೆ ಬಂದು ವ್ಯಾಸ್ಕ್ಯುಲೋಪತಿ ಅಂತ ಹೇಳ್ತೀವಿ, ಮತ್ತೆ ಅವರು ಹಾರ್ಟ್ ಫೇಲ್ ಆಗ್ತಾ ಇತ್ತು. ಆವಾಗ ಡಾಕ್ಟರ್ ನಾಗಮಲ್ಲೇಶ್ ಅವರು ಅವ್ರನ್ನ ಟ್ರೀಟ್ಮೆಂಟ್ ಕೊಟ್ಟು ಇನ್ನೊಮ್ಮೆ ಟ್ರಾನ್ಸ್ಪ್ಲಾಂಟ್ ಮಾಡಬೇಕು, ಬೇರೆ ಯಾವುದು ದಾರಿ ಇಲ್ಲ ಅಂತ ಆದಾಗ ರೀ ಟ್ರಾನ್ಸ್ಪ್ಲಾಂಟ್ಗೆ ಅವ್ರನ್ನ ರಿಜಿಸ್ಟರ್ ಮಾಡಿ ಈಗ ಐದಾರು ತಿಂಗಳ ಹಿಂದೆ ಆಸ್ಟರ್ ಆರ್ ವಿ ಆಸ್ಪತ್ರೆಯಲ್ಲಿ ಹಾರ್ಟ್ ರೀ ಟ್ರಾನ್ಸ್ಪ್ಲಾಂಟ್ ಆಗಿರುವಂಥ ಒಂದು luckiest person on this universe ಅಂತ ಹೇಳ್ಬೋದು ಇವ್ರನ್ನ. ಯಾಕೆಂದರೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗೋದೇ ತುಂಬ ಅಪರೂಪ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ ಬೆಂಗಳೂರಲ್ಲಿ ಒಂದು ಹದಿನೈದರಿಂದ ಇಪ್ಪತ್ತು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಆಗುತ್ತೆ.
ಸೊ ನಮ್ಮ ಆಸ್ಪತ್ರೆಯಲ್ಲಿ ಇಷ್ಟೊಂದು ಟ್ರಾನ್ಸ್ಪ್ಲಾಂಟ್ ಆಗ್ತಾ ಇದೆ. ಈ ರೀಟ್ರಾನ್ಸ್ಪ್ಲಾಂಟು ನಾನು ನೋಡಿರೋದು ಫಸ್ಟು, ಕರ್ನಾಟಕದಲ್ಲಿ ಫಸ್ಟು, ಬಹುತೇಕ ಭಾರತದಲ್ಲಿ ಸೆಕೆಂಡ್ ಕೇಸು ಅಂತ ಹೇಳ್ತಾ ಇದ್ದಾರೆ. ಅಂಥ ಒಂದು ಲಕ್ಕಿ ಪರ್ಸನ್ನನ್ನು ನೀವು ನೋಡ್ತಾ ಇದ್ದೀರಾ. ಆ್ಯಂಡ್ ಆಸ್ಟರ್ ಆರ್ ವಿ ಆಸ್ಪತ್ರೆಯಲ್ಲಿ ಇಷ್ಟೊಂದು ಕಾಂಪ್ಲಿಕೇಟೆಡ್ ಆಪ್ರೇಷನ್ ಮಾಡಲಿಕ್ಕೆ ನಮ್ಮ ಹತ್ರ ಎಲ್ಲ ಫೆಸಿಲಿಟೀಸ್ ಇದೆ. Surgeons are trained and bleeding complication, ಏನೇ ಕಾಂಪ್ಲಿಕೇಶನ್ ಇದ್ರೂ ಟ್ಯಾಕಲ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ನಮ್ಮ ಹತ್ರ ಇದೆ.
ಟೂ ತೌಸಂಡ್ ಸಿಕ್ಸ್ಟೀನ್ ಆ ಟೈಮಲ್ಲಿ ಸಿವಿಯರ್ ಹಾರ್ಟ್ ಫೇಲ್ಯೂರ್ ಆಗಿ ಬಂದಿದ್ದರು. ಆವಾಗ ನಾವು first time heart transplant two thousand ಸಿಕ್ಸ್ಟೀನಲ್ಲಿ ಮಾಡಿದ್ದು. So two thousand sixteen to two thousand twenty one twenty two ತುಂಬ ಹೆಲ್ತಿ ಆಗಿದ್ದರು, ಏನು ಪ್ರಾಬ್ಲಮ್ ಇರಲಿಲ್ಲ. ಸೊ ಟ್ವೆಂಟಿ ಟೂ ಅಲ್ಲಿ ಒಂದು ಸಲ ಕೋವಿಡ್ ಆಯಿತು. ಕೋವಿಡ್ ಆದಮೇಲೆ, I am not relating to that, but Covid ಆದಮೇಲೆ his problem started. ಹೌದು, ಬ್ಲಡ್ ವೆಸಲ್ಸಲ್ಲಿ, ಅಂದರೆ ನಾವು ಗ್ರಾಫ್ಟ್ ವ್ಯಾಸ್ಕ್ಯುಲೋಪತಿ ಅಂತ ಕರಿತೀವಿ, ಬ್ಲಡ್ ವೆಸಲಲ್ಲಿ ಬ್ಲಾಕೇಜ್ ಟು ಶುರು ಆಯಿತು. ಅದು one of the complication of post transplant. ನಾವು ಹೆಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಅದೇ ಥರ ಬ್ಲಡ್ ವೆಸಲ್ ಬ್ಲಾಕ್ ಆಯಿತು. ಅದು ಆ, ಬೇರೆ ಹಾರ್ಟ್ ಅಟ್ಯಾಕ್ ಆದಾಗೆಲ್ಲ ಬರೀ ತುಂಬ ಡಿಸ್ಕ್ರೀಟ್ ಬ್ಲಡ್ ವೆಸಲ್ ಬ್ಲಾಕ್ ಇರುತ್ತೆ, ಇದು ಹೋಲ್ ಬ್ಲಡ್ ವೆಸಲ್ ಬ್ಲಾಕ್ ಆಗಿಬಿಡುತ್ತೆ. ಆ ಥರ ಆಗಿ ನಮಗೆ ಎರಡು ಆ್ಯಂಜಿಯೋಪ್ಲಾಸ್ಟಿ ಮಾಡಿದ್ರು ಅದನ್ನು ನಾವು ಫ್ಲೋ ಎಸ್ಟಾಬ್ಲಿಷ್ ಮಾಡೋಕ್ಕಾಗಲಿಲ್ಲ ಸರಿಯಾಗಿ. ಸೊ ಆಮೇಲೆ ಪುನಃ ರೀಬ್ಲಾಕಿಂಗ್ ಚಾನ್ಸಸ್ ಜಾಸ್ತಿ ಆಯಿತು. ಅದರಿಂದ ಹಾರ್ಟ್ ಡಿಸ್ಫಂಕ್ಷನ್ ಆಯಿತು. ಸೊ ಅದರಿಂದ ಸೆಕೆಂಡ್ ಟ್ರಾನ್ಸ್ಪ್ಲಾಂಟ್ಗೆ ಪ್ಲ್ಯಾನ್ ಮಾಡಿದ್ವು. So trans second transplant two thousand third twenty three ಡಿಸೆಂಬರಲ್ಲಿ he underwent second transplant. After second transplant ಸ್ವಲ್ಪ ಕಾಂಪ್ಲಿಕೇಶನ್ಸ್ ಆಯಿತು, ಅಂದರೆ ಬ್ಲೀಡಿಂಗ್ ಎಪಿಸೋಡ್ಸ್ ಜಾಸ್ತಿ ಆಯಿತು. ಮತ್ತು ಒಂದು ಎಪಿಸೋಡ್ ಆಫ್ ರಿಜೆಕ್ಷನ್, ಯಾಕಂದರೆ ಆಲ್ರೆಡಿ ಸೆಕೆಂಡ್ ಟ್ರಾನ್ಸ್ಪ್ಲಾಂಟ್ ಆದ್ದರಿಂದ ಒಂದು ರಿಜೆಕ್ಷನ್ ಆಯಿತು. ಅದನ್ನು ನಾವು ಕ್ಲೋಸ್ ಸರ್ವೆಲೆನ್ಸ್ ಮಾಡಿ ಮ್ಯಾನೇಜ್ ಮಾಡ್ದೋ. So after that is doing well. So ಇವಾಗ six months of transplant, second biopsy ಮಾಡಿದ್ದೀವಿ. ಬಯಾಪ್ಸಿನೂ ನಾರ್ಮಲ್ ಇದೆ. So is doing well after second transplant.